ಬಾಲರಾಮನಿಗೆ ಮಧ್ಯಾಹ್ನದ ಹೊತ್ತು ಅಲ್ಪ ವಿರಾಮದ ಅವಶ್ಯಕತೆ ಇದೆ ಎಂಬುದಾಗಿ ಪ್ರಧಾನ ಅರ್ಚಕರು ಶ್ರೀಯುತ ಸತ್ಯೇಂದ್ರ ದಾಸ್ಜಿಯವರು ಅಪೇಕ್ಷೆ ಪಟ್ಟಿದ್ದಾರೆ. ತತ್ಪ್ರಯುಕ್ತ ಮಧ್ಯಾಹ್ನ 12:30ರಿಂದ 1 ಗಂಟೆ ತನಕ ದರ್ಶನಕ್ಕೆ ವಿರಾಮವನ್ನು ಕೊಡಬೇಕು ಅಂತ ಬಯಸಿದ್ದಾರೆ. ಇವತ್ತು ಪ್ರಾಯೋಗಿಕವಾಗಿ ಅದರ ಚಿಂತನೆಯನ್ನು ನಡೆಸಲಾಗಿದೆ. ಅದರಿಂದ ಸಾಧಕ ಬಾಧಕಗಳು, ಮಧ್ಯಾಹ್ನದ ಹೊತ್ತಿಗೆ ಅನೇಕ ಮಂದಿ ದರ್ಶನಕ್ಕೆ ಬರೋದರಿಂದಾಗಿ ಸುಮಾರು 1 ಗಂಟೆಗೆ 15,000 ಮಂದಿ ದೇವರ ದರ್ಶನ ಮಾಡ್ತಾ ಇದ್ದಾರೆ. ಅರ್ಧ ಗಂಟೆ ವಿರಾಮ ಕೊಟ್ಟದ್ದಾದರೆ ಮಧ್ಯಾಹ್ನದ ಸುಡು ಬಿಸಿಲು, ಆ ಮಂದಿಯ ದಟ್ಟಣೆ ಹೆಚ್ಚಾಗತ್ತೆ. ತತ್ಪ್ರಯುಕ್ತ ಇವತ್ತು ಪ್ರಾಯೋಗಿಕವಾಗಿ ಇವತ್ತದನ್ನು ಅರ್ಧ ಗಂಟೆ ವಿರಾಮ ಕೊಟ್ಟದ್ದಾಗಿದೆ. ಮುಂದೆ ಅದರ ಸಾಧಕ ಬಾಧಕಗಳನ್ನು ಚಿಂತಿಸಿ ಸೂಕ್ತವಾದ ನಿರ್ಣಯವನ್ನು ತೆಗೆದುಕೊಳ್ಳಲಿಕ್ಕಾಗುತ್ತೆ.